ನಿತ್ಯಾನಂದಕರಿ ವರಾಭಯಕರಿ ಸೌಂದರ್ಯರತಿ ಪ್ರಾಳಯಾಚಲವಂಶ ಪಾವನಕರಿ ಕಾಶೀಪುರಾಧೀಶ್ವರಿ ಭಿಕ್ಷಾಂ ದೇಹಿ ಕೃಪಾವಲಂಬನಕರಿ ಮಾತಾನ್ನಪೂರ್ಣೇಶ್ವರಿ ಭಿಕ್ಷಾಂ ದೇಹಿ ಕೃಪಾವಲಂಬನಕರಿ ಮಾತಾನ್ನಪೂರ್ಣೇಶ್ವರಿ. ವಸುದೇವಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರ.
ಭಾಗ್ಯದ ಲಕ್ಷ್ಮೀ ಬಂದಳ್ ನೋಡೆ, ಭಾಗ್ಯದ ಲಕ್ಷ್ಮೀ ಬಂದಳ್ ನೋಡೆ. ಅಂದುಗೆ ಕಿರುಗೆಜ್ಜೆಗಳು ಗಿಲ್ಲು ಗಿಲ್ಲೆನುತಾ, ಅಂದುಗೆ ಕಿರುಗೆಜ್ಜೆಗಳು ಗಿಲ್ಲು ಗಿಲ್ಲೆನುತಾ, ಮುದ್ದು ಕಾಲಲಿ ಹೆಜ್ಜೆಯ ನಿಕ್ಕೋತ, ಮುದ್ದು ಕಾಲಲಿ ಹೆಜ್ಜೆಯ ನಿಕ್ಕೋತ, ಭಾಗ್ಯದ ಲಕ್ಷ್ಮೀ ಬಂದಳ್ ನೋಡೆ, ಭಾಗ್ಯದ ಲಕ್ಷ್ಮೀ. ಎಡಬಲದಿಂದಲೇ ಗಜಗಳಿಂದ ಪೂಜೆ ಬರುತ್ತಾರೆ, ಎಡಬಲದಿಂದಲೇ ಗಜಗಳಿಂದ ಪೂಜೆ ಬರುತ್ತಾರೆ, ಬಿಡದೆ ತನ್ನ
ಅಪ್ಪೆ ಭಕ್ತೇರೆ ಬೇನೇನ ಮಾಜಾಯರು. ಮಂಗಳಂ ಜಯ ಮಂಗಳಂ ಶುಭ ಮಂಗಳಂ ನಿತ್ಯ ಮಂಗಳಂ. ಮಂಗಳಂ ಜಯ ಮಂಗಳಂ ಶುಭ ಮಂಗಳಂ ನಿತ್ಯ ಮಂಗಳಂ. ಪೂರ್ಣಮದಂ ಪೂರ್ಣಮಿದಂ ಪೂರ್ಣಾತ್ ಪೂರ್ಣಮುದಚ್ಯತೆ.
ಆ ಸ್ವಾಮಿ ಸರ್ವಾಭೀಷ್ಟವನ್ನು ನಮಗೆ ಅನುಗ್ರಹ ಮಾಡುತ್ತಾನೆ ಎನ್ನುವಂಥದ್ದು ಶಾಸ್ತ್ರದ ವಚನ. ಇನ್ನು ಸಾಯಂಕಾಲದಲ್ಲಿ ದ್ವಾರದಿಂದ ಹಿಡಿದು ಆ ಧ್ವಜಾಂತವ ಇರತಕ್ಕಂತಹ ಸ್ಥಳದಲ್ಲಿ ಆ ಪೀಠವನ್ನು ರಚನೆ ಮಾಡಿಕೊಂಡು ಆ ಪೀಠದಲ್ಲಿ ಶುಭ್ರ ವಸ್ತ್ರವನ್ನು, ಶ್ವೇತ ವಸ್ತ್ರವನ್ನು ಹಾಕಿ ಆ ವಸ್ತ್ರದ ಮೇಲುಗಡೆ ಆ ಕದಳಿಯ ಪತ್ರವನ್ನು ಇರಿಸಿ ಆ ಕದಳಿಯ ಪತ್ರದಲ್ಲಿ ಆ ಮಹಾಗಣಪತಿಗೆ ಪ್ರಿಯವಾದಂತಹ ನೈವೇದ್ಯವನ್ನು ಲಿಂಗಾಕಾರವಾಗಿ ಬಡಿಸಿ ಅಲ್ಲಿ ನಾಳಿಕೇರ ಗಂಡ, ಆ ಪೂಗ ಫಲ, ಅದೇ ರೀತಿಯಲ್ಲಿ ಪೂಗ ಪುಷ್ಪ, ಇನ್ನು ಅಪೂಪಾದಿಗಳಿಂದ ಆ ಕದಳಿಯ ಫಲಗಳಿಂದ ಅದನ್ನು ಅಲಂಕಾರ ಮಾಡಿ ಪ್ರಸನ್ನ ಮಹಾಗಣಪತಿ ದೇವರಿಗೆ, ಅದೇ ರೀತಿಯಲ್ಲಿ ಆ ಪ್ರಸನ್ನ ಮಹಾಗಣಪತಿ ದೇವರ ಬಲಿದೇವತೆಗಳಿಗೆ ಅದನ್ನು ನೈವೇದ್ಯ ಮಾಡಬೇಕು ಅಂತ. ಈ ರೀತಿಯಾಗಿ ಆ ಪ್ರಸನ್ನ ಮಹಾಗಣಪತಿಯನ್ನು ಸಂತುಷ್ಟಿಗೊಳಿಸಿ ಬಲ ಮತ್ತೆ ಎಡಭಾಗದಲ್ಲಿರತಕ್ಕಂತಹ ದೀಪಗಳು, ಗೋಘೃತೇನ ದೀಪ ಸಾತ್ವಿಕ ಉಚ್ಯತೆ ಅಂತ ಹೇಳಿದ ಹಾಗೆ ಸಾತ್ವಿಕವಾದ ದೀಪ ಅದು ಗೋಘೃತವಾಗಿರತಕ್ಕಂಥ ದೀಪ. ಇನ್ನು ತಿಲತೈಲ ಅದು ರಾಜಸ ದೀಪ, ಇನ್ಯಾವುದೇ ಎಣ್ಣೆಗಳಿಂದ ಆ ದೀಪವನ್ನು ನಾವು ಪ್ರಜ್ವಲಿಸಬಾರದು, ಅದು ಅಧಮ ದೀಪ ಅಂತ ಕರೆಸಿಕೊಳ್ಳುತ್ತಾರೆ. ಹಾಗೆ ಇಂತಹ ದೀಪ ಯಾವ ರೀತಿಯಲ್ಲಿ ಇರಬೇಕು ಅಂತ ಹೇಳಿದ್ರೆ, ಆ 3 ಅಂಗುಲಗಳಿಂದ ಕೂಡಿರತಕ್ಕಂಥ ದೀಪ ಅದು ಸಾತ್ವಿಕ ಉತ್ತಮವಾದಂತಹ ದೀಪ. ಇನ್ನು 2 ಅಂಗುಲಗಳಿಂದ ಕೂಡಿರತಕ್ಕಂಥ ದೀಪ ಅದು ಮಧ್ಯಮ ದೀಪ. ಇನ್ನು 1 ಅಂಗುಲಗಳಿಂದ ಕೂಡಿರತಕ್ಕಂಥ ದೀಪ ಅದು ಅಧಮ ದೀಪ ಅಂತ ಕರೆಸಿಕೊಳ್ಳುತ್ತದೆ. ಇನ್ನು ದೀಪ ಮೂಲೆ ಸ್ಥಿತೋ ಬ್ರಹ್ಮ ದೀಪ ಮಧ್ಯೆ ಜನಾರ್ದನ ದೀಪಾಗ್ರೇ ಶಂಕರ ಪ್ರೋಕ್ತ ದೀಪಜ್ಯೋತಿ ನಮೋಸ್ತುತೆ ಅಂತ ಹೇಳಿದ ಹಾಗೆ ಆ ದೀಪದ ಮೂಲದಲ್ಲಿ ಬ್ರಹ್ಮನ ಚಿಂತನೆ, ಇನ್ನು ದೀಪದ ಮಧ್ಯದಲ್ಲಿ ವಿಷ್ಣುವಿನ ಚಿಂತನೆ, ದೀಪದ ಅಗ್ರಭಾಗದಲ್ಲಿ ಆ ಶಿವನ ಚಿಂತನೆಯನ್ನು ನಡೆಸಿ ಮಾಡಿರತಕ್ಕಂತಹ ದೀಪ ಅದು ಶ್ರೇಷ್ಠ ದೀಪ ಅಂತ ಅನಿಸಿಕೊಳ್ಳುತ್ತಾರೆ. ಇನ್ನು ಆ ರಂಗಪೂಜೆಯನ್ನು ಯಾವ ಸಮಯದಲ್ಲಿ ಮಾಡಬೇಕು ಮತ್ತೆ ಯಾತಕ್ಕೋಸ್ಕರ ಮಾಡಬೇಕು ಅಂತ ಕೇಳಿದ್ರೆ, ಸರ್ವದೇವ ಪ್ರಿಯಂಯತು, ಸರ್ವ ಮಾಸದಲ್ಲಿ ಕೂಡ ಈ ರಂಗಪೂಜಾ ಸೇವೆಯನ್ನು ನಾವು ನಡೆಸಬಹುದು ಅನ್ನುವಂಥದ್ದು ಶಾಸ್ತ್ರದ ವಚನ. ಇನ್ನು ಎಲ್ಲ ದೇವತೆಗಳಿಗೂ ಕೂಡ ಪ್ರಿಯವಾದಂತಹ ಒಂದು ಸೇವೆ ಅದು ರಂಗಪೂಜಾ ಸೇವೆ ಅಂತ. ಇನ್ನು ಕಾಮ್ಯಾರ್ಥ ಮಂಗಲಾರ್ಥ ಜ್ವರದಾಹಕೆ ಅಂತ ಶಾಸ್ತ್ರ ಹೇಳಿದ ಹಾಗೆ ಈ ರಂಗಪೂಜಾದಿಗಳಿಂದ ನಮಗೆ ಕಾಮ್ಯಾರ್ಥ ಯಾವುದೋ ಒಂದು ಅಭೀಷ್ಟವನ್ನು ಇಟ್ಟುಕೊಂಡು ಅಂತಹ ಅಭೀಷ್ಟ ನೆರವೇರಿದಾಗ ಆ ರಂಗಪೂಜಾ ಸೇವೆಯನ್ನು ನಾವು ಸ್ವಾಮಿಗೆ ಅರ್ಪಣೆ ಮಾಡಬಹುದಂತೆ. ಇನ್ನು ಮಂಗಲಾರ್ಥ ಮಂಗಲ ಕಾರ್ಯಗಳ ಉದ್ದೇಶವಾಗಿ ಅದಕ್ಕೆ ಬಂದಿರತಕ್ಕಂತಹ ಅಡೆತಡೆಗಳ ನಿವಾರಣೆಗೋಸ್ಕರವಾಗಿ ಆ ರಂಗಪೂಜಾದಿಗಳನ್ನು ನಾವು ನಡೆಸಬಹುದು. ಇನ್ನು ಜ್ವರದಾಹಕ್ಕೆ ಘೋರವಾಗಿರತಕ್ಕಂತಹ ರೋಗ ರುಜಿನಗಳಿಂದ ನಮ್ಮ ದೇಹ ಜರ್ಜರಿತವಾದಾಗ ಅಂತಹ ರೋಗಗಳ ನಿವಾರಣೆಗೋಸ್ಕರವಾಗಿ ಕೂಡ ಆ ರಂಗಪೂಜಾ ಸೇವೆಯನ್ನು ನಾವು ನಡೆಸಬಹುದು ಅಂತ. ಇನ್ನು ಮಂಗಲ ಕಾರ್ಯಗಳಲ್ಲಿ ಆ ರಂಗಪೂಜಾದಿ ಸೇವೆಯನ್ನು ಕೂಡ ನಾವು ನಡೆಸಬಹುದು ಅನ್ನುವಂಥದ್ದು ಶಾಸ್ತ್ರದ ವಚನ. ಹಾಗೆ ಅಂತಹ ಮಾಡಿರತಕ್ಕಂತಹ ಪೀಠ ಪೂಜೆಯಿಂದ ನಮಗೆ ಉತ್ತಮವಾದಂತಹ ಸ್ಥಾನಮಾನ ಸಾಮ್ರಾಜ್ಯವನ್ನು ಮಹಾಗಣಪತಿ ದೇವರು ನಮಗೆ ಅನುಗ್ರಹ ಮಾಡುತ್ತಾರೆ. ಆ ರಂಗಪೂಜಾದಿಗಳಲ್ಲಿ ನಾವು ಮಾಡಿರತಕ್ಕಂತಹ ಅಲಂಕಾರಾದಿಗಳಿಂದ ಆ ಸ್ವಾಮಿ ನಮಗೆ ಬೇಕಾದಂತಹ ಒಳ್ಳೆಯ ಸುಖವನ್ನು ನಮಗೆ ಅನುಗ್ರಹ ಮಾಡುತ್ತಾರೆ. ರಂಗಪೂಜಾದಿಗಳಲ್ಲಿ ಮಾಡಿರತಕ್ಕಂತಹ ಧೂಪ ದೀಪ ನೈವೇದ್ಯಾದಿಗಳಿಂದ ಸಕಲ ಭೋಗವನ್ನು ಐಶ್ವರ್ಯವನ್ನು ಆ ಸ್ವಾಮಿ ನಮಗೆ ಅನುಗ್ರಹ ಮಾಡುತ್ತಾನೆ. ಸಕಲ ವಿಧವಾದಂತಹ ಆ ಸುಖವನ್ನು ನಮ್ಮಲ್ಲಿರತಕ್ಕಂತಹ ಜನ್ಮ ಜನ್ಮಾಂತರಗಳಲ್ಲಿ ಮಾಡಿರತಕ್ಕಂತಹ ಪಾಪಗಳನ್ನು ದೂರ ಮಾಡಿ ಪುಣ್ಯಾಂಶವನ್ನು ಮೇಲಕ್ಕೆ ಎತ್ತಿ ನಮ್ಮನ್ನು ಭಗವಂತ ಅನುಗ್ರಹಿಸಿ ಸಮಸ್ತ ಸುಖವನ್ನು ನಮಗೆ ಆ ರಂಗಪೂಜಾ ನಡೆಸುವುದರಿಂದ ನಮಗೆ ಅನುಗ್ರಹ ಮಾಡುತ್ತಾನೆ. ಹಾಗೆ ಇಂತಹ ರಂಗಪೂಜೆಯನ್ನು ಯಾರು ಮಾಡಿಸ್ತಾರೆ, ಇದನ್ನು ಯಾರು ನೋಡ್ತಾರೆ, ಇದರಲ್ಲಿ ಯಾರು ಪಾಲ್ಗೊಳ್ತಾರೆ, ಅವರಿಗೂ ಕೂಡ ಬೇಕಾದಂತಹ ಸಮಸ್ತ ಸನ್ಮಂಗಲವನ್ನು ಆ ಸ್ವಾಮಿ ಅನುಗ್ರಹ ಮಾಡ್ತಾನೆ ಅಂತ ಆ ಧ್ಯಾನ ಅವಸಾನದಲ್ಲಿ, ಪ್ರಾರ್ಥನೆ ಅವಸಾನದಲ್ಲಿ ಮಹಾಗಣಪತಿಯ ಪ್ರೀತ್ಯರ್ಥವಾಗಿ ನಾವು ಪ್ರಾರ್ಥನೆ ಮಾಡಿಕೊಳ್ಳುವಂತದ್ದು. ಪ್ರಸನ್ನ ಮಹಾಗಣಪತಿ ದೇವರ ಪಾದಾರವಿಂದಕ್ಕೆ ಗೋವಿಂದ ಗೋವಿಂದ.
ಗೋವಿಂದ. ಪ್ರಸನ್ನ ಮಹಾಗಣಪತಿ ದೇವರ ಪಾದಾರವಿಂದಕ್ಕೆ ಗೋವಿಂದಾರಿ ಗೋವಿಂದ. ಯಾನಿ ಕಾನಿ ಚ ಪಾಪಾನಿ ಜನ್ಮಾಂತರಕೃತಾನಿ ಚ ತಾನಿ ತಾನಿ ವಿನಶ್ಯಂತೆ ಪ್ರದಕ್ಷಿಣಂ ಪದೇ ಪದೇ. ಪಾಪೋಹಂ ಪಾಪಕರ್ಮಾಹಂ ಪಾಪಾತ್ಮಾ ಪಾಪ ಸಂಭವ ತ್ರಾಹಿ ಮಾಂ ಕೃಪಯಾ ದೇವ ಶರಣಾಗತವತ್ಸಲ. ಅನ್ಯಥಾಂ ಶರಣಂ ನಾಸ್ತಿ ತ್ವಮೇವ ಶರಣಂ ಮಮ ತಸ್ಮಾತ್ ಕಾರುಣ್ಯಭಾವೇನ ರಕ್ಷ ರಕ್ಷ ಪುರುಷೋತ್ತಮ. ಯಾ ಸುಗಂಧಾಕರಾತಾಲಿ ನಮದ್ವಾರಾ ಕಿರೀಣಯ ದುರಾದರ್ಶ ಸರ್ವಸಸ್ಯೋದಯಾರ್ಥಂ ಯಾ ಕರೀಷಿಣೀಂ ಯಾ ನಿತ್ಯಪುಷ್ಟಾಂ ಸರ್ವಾಂಗೀ ಸೌಂದರ್ಯಾದಿಗುಣೈರಪಿ ಈಶ್ವರೀಂ ಸರ್ವಭೂತಾನಾಂ ತಾಮಿಹೋಪಕ್ವಯೇ ಶ್ರಿಯಂ. ಮಾತರ್ಲಕ್ಷ್ಮೀ ನಮಸ್ತುಭ್ಯಂ ಮಾತರ್ಲಕ್ಷ್ಮೀ ಇಮಾಂ ವಿಶ್ವಸ್ಯ ಪಿತರಾ ವಿತರೆ ಪರಯೋಗಿನೋ
ಮಮ ನಾಥೇನ ದೇವಸ್ಯ ಗುಣನಾಶನ ಸತ್ವಯಿ ತ್ವಂ ವೇದಮಾನಿನಿ ವೇದ ವೇದ್ಯ ಕಿಲ ಸದೇ ಪ್ರಿಯಾ ತ್ವಂ ಮೂಲ ಪ್ರಕೃತಿರ್ದೇವಿ ಸಚಾದಿ ಪುರುಷ ಕಿಲ ಯಸ್ಮಾಂ ರಸ್ಯತೆ ನಮಸ್ತವದ್ದಿತಿ ವಾಸದೆ
ಸತ್ವಾಂ
ಸರ್ವಾಸಾತೆ ಸತ್ಯವಿತ್ತಜೆ.
ಸುಮುಖೋ
ಸುಂದರಕರೌ ಸುನಾಸೌ ಸುರಚಿತ್ತನೋ ಸುರಾರಾಧಿಕ ಪಾದಾಬ್ಜೌ ರಮಾ ನಾರಾಯಣೋಸ್ತು ಮಃ.
ಯಾವದ್ ಭೂಮಂಡಲಂ
ದತ್ತೈ ಸಶೈಲವನಕಾನನಂ ತಾವತ್ ತಿಷ್ಠತಿ ಮೇ ದುನ್ಯಾ ಸಂತತಿ ಪುತ್ರಪೌತ್ರಿಕಿ.
ಸರ್ವಾರಿಷ್ಟಶಾಂತಿರಸ್ತು. ಯಜಮಾನಸ್ಯ ಮನಸ್ಸಂಕಲ್ಪ ಸಿದ್ಧಿರಸ್ತು.